ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಮಿಡಿತ ನಮ್ಮ ಸೌನ್ ಪೊಟ್ಟಾಗಿ ಸೊ ಬಳ್ಳಾರಿ ಕೂಡ ಎಸ್ ಐ ಟಿ ಅವರು ಬಂದಿದ್ರು ಸರ್ ಏನು ವಿಚಾರಣೆ ಮಾಡಿದ್ರು ಸರ್ ಏನು ಬಳ್ಳಾರಿಗೆ ಬಂದಿದ್ದರು ಎಸ್ ಐ ಟಿ ಅವರು ನನ್ನ ಕರೆದಿದ್ದರು ಲಾಸ್ಟ್ ವೀಕು ನಾನು ಹೋಗಿದ್ದೆ ಟೂ ಹೋಗಿದ್ದೆ ಅವರೆಲ್ಲ ಡ ಏನೇನೆಲ್ಲ ಡೀಟೇಲ್ಸ್ ಎಲ್ಲ ಕೇಳಿದ್ರು ಕೋರ್ಟಲ್ಲಿ ವಿಚಾರ ಇರೋದ್ರಿಂದ ನಾನು ಭಾಳ ಮಾಹಿತಿ ಕೊಡೋಕ್ಕಾಗಲ್ಲ ಇದು ವಿಚಾರ ಅವ್ರ ಡಾಕ್ಯುಮೆಂಟ್ಸ್ ಎಲ್ಲ ಕೇಳಿದ್ರು ನಾನು ಆ್ಯಕ್ಚುಲಿ ಮೂವತ್ತೈದು ವರ್ಷದಿಂದ ಶಬಿಮೇಲೆ ಹೋಗ್ತಾ ಇದ್ದೀನಿ ನಾನು ಅಯ್ಯಪ್ಪ ಡ್ಯೂಟಿ ನನ್ನ ಪ್ರಾಣನೇ ಅಯ್ಯಪ್ಪ ಅಯ್ಯಪ್ಪ ಬಿಟ್ಟರೆ ಬೇರೆಯದು ಏನೂ ಇಲ್ಲ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ಅವಕಾಶ ಸಿಕ್ತು ಏನು ಕೇಳಿದ್ರು ನನಗೆ ಏನು ಕೇಳಿದ್ರು ಇದು ಮೇನ್ ದ್ವಾರ ಇದು ಶ್ರೀಕೋವಿಲ್ಲ ಮೇನ್ ಬಾಗಿಲು ಅದು ಶಿಲಾಭ್ಯಾಸ ಆಗಿದೆ ಹಳೆದು ಹಾಗಾಗಿ ನಿಮ್ಗೆ ಏನೇನು ಅವಕಾಶ ಇದ್ದರೆ ನೀವು ಅದನ್ನು ಡೊನೇಷನ್ ಮಾಡೋಂಗಿದ್ರೆ ನಿಮ್ಮ ಕಡೆಯನ್ನು ಮಾಡಿರಿ ಅಂತ ಕೇಳಿದ್ರು ನಮ್ಮ ಜೀವನದಲ್ಲಿ ಒಂದು ಒಳ್ಳೆ ಅವಕಾಶ ಸಿಕ್ತು ನಮಗೆ ಅದು ಮಾಡ್ಬೇಕನ್ನೋ ಉದ್ದೇಶಕ್ಕೆ ಹಂಗಾಗಿ ನಾವು ಅದನ್ನೇನು ಮಾಡಿದ್ವಿ ಅದು ಡೂರೋದು ನಮ್ಮ ಖರ್ಚಿಂದ ಟೋಟಲ್ ನಾವೇ ಡೊನೇಷನ್ ಮಾಡಿ ಕೊಟ್ಟಿವಿ ಅದು ಆರ್ಡರ್ ಬಂದು ಅವರು ಉಮಿನಿಕೇಶ್ ಅವರ ಹೆಸರು ಇತ್ತು ನಾವು ದಾನ ಮಾಡೋ ಉದ್ದೇಶದಿಂದ ನಾವು ಅದನ್ನು ನಮ್ಮ ಹೆಸರು ಅವ್ರ ಹೆಸರು ಅನ್ನೋ ಉದ್ದೇಶ ಏನಿಲ್ಲ ಟೋಟಲ್ ಅದನ್ನೆಲ್ಲ ನಾವೇ ಮಾಡಿ ಅದನ್ನು ತೊಗೊಂಡೋಗಿ ಹೋಗಿ ಶಬರಿಮಲೆಯಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಡೊನೇಷನ್ ಮಾಡಿ ಟೆಂಪಲ್ ಬೋರ್ಡು ಮೆಂಬರ್ಸು ಎಲ್ಲರಿದ್ದರು ಎಲ್ಲ ಮೂಮೆಂಟ್ ಅಗ್ಯೂಮೆಂಟು ಎಲ್ಲ ಕೊಟ್ಟು ದೊಡ್ಡ ಪ್ರೋಗ್ರಾಮ್ ಮಾಡಿ ಡೋರ್ ಮಾಡಿ ನಮಗೊಂದು ಒಳ್ಳೆ ಅವಕಾಶ ಸಿಕ್ತು ಅಂತ ನಾವು ಮಾಡಿ ಮಾಡಿ ಕೊಂದು ಸರ್ ನೀವು ಡೊನೇಷನ್ ಅದರಿಂದ ಏನು ಅವ್ರೆ ಇದಾಗಿ ಕೊಟ್ಟಿದ್ದೆ ಮಾಡಿಲ್ಲ ಅವರು ನಮ್ ಒಂದು ಜೀವನದಲ್ಲಿ ಒಂದು ಒಳ್ಳೆ ಅವಕಾಶ ಸಿಕ್ತ ಉದ್ದೇಶಕ್ಕೆ ನಾವು ಹೋಗಿ ಅದನ್ನ ನಾವೇ ತಯಾರು ಮಾಡಿ ಕಟ್ಟಿ ತಗೊಂಡು ಅದನ್ನ ಕಾಪರ್ ಶೀಟ್ ಮಾಡಿ ಅದನ್ನ ಬಂಗಾರ ಪ್ಲೇಟಿಂಗ್ ಮಾಡಿಸಿ ಗೋಲ್ಡ್ ಫುಲ್ ಫುಲ್ ರಾಗಿ ಇರುತ್ತೆ ರಾಗಿ ಶೀಟ್ ಇರುತ್ತೆ ರಾಗಿ ಕೋಟೆ ಶೀಟ್ ಎಲ್ಲ ಇರುತ್ತಲ್ಲ ಅದ್ರ ಮೇಲೆ ಬಂಗಾರ ಪ್ಲೇಟಿಂಗ್ ಮಾಡಿ ಅದನ್ನ ಮಾಡಿ ಕೊಟ್ಟಿದ್ದು ನಾವು ಮಾಡಿ ದೇಣಿಗೆ ಮಾಡಿ ಕೊಟ್ಟಿದ್ದೀವಿ ಇದಾದ್ಮೇಲೆ ಸ್ವಲ್ಪ ದಿನ ಆದ್ಮೇಲೆ ನಮ್ಗೆ ಇನ್ನೊಂದು ಅವಕಾಶ ಸಿಕ್ತು ಅದು ಫ್ರೇಮ್ ಕೂಡ ಗೋಲ್ಡ್ ರೀಟಿಂಗ್ ಮಾಡಬೇಕಾಗಿದೆ ಹಾಗಾಗಿ ಅದು ಫ್ರೇಮ್ ಕೂಡ ನಮಗೆ ಅದು ಕೂಡ ನಾವು ಮಾಡಿ ಕೊಟ್ಟಿದ್ದೀವಿ ಈಗ ವಿಚಾರ ಬಂದಿರೋದು ಹಳೇದು ಹಳೇದು ಅಲ್ಲಿ ಏನೋ ಕಳತನ ಆಗಿದೆ ಅಂತ ವಿಚಾರ ಬಂದಿದೆ ಅದ್ರ ಬಗ್ಗೆ ನಮಗೆ ಮಾಹಿತಿ ಹೊಸದ್ ಮಾಡಿದಷ್ಟೇ ನಾವು ಹೊಸದು ಮಾಡಿ ಕೊಟ್ಟಿದ್ದೀವಿ ಅದ್ರ ಬಗ್ಗೆ ನಮ್ಮ ಮಾಹಿತಿ ಈ ಅವ್ರ ಏನು ಸೆಟ್ ಕೇಳಿದ್ರು ಅದು ಹಳೇದು ಹಿಂಗೆ ಏನು ಏನು ಕತೆ ಬಂಗಾರ ಏನೆಲ್ಲ ಕೇಳಿದ್ರು ಈ ವಿಚಾರ ಇರೋದಿಷ್ಟೇ ಅವ್ರಿಗೆಲ್ಲ ಮಾಹಿತಿ ಅವ್ರು ಕೊಟ್ಟಿದ್ದೀವಿ ಅವ್ರು ಕೋರ್ಟ್ ರಿಪೋರ್ಟ್ ಸಬ್ಮಿಟ್ ಮಾಡೋ ತನಕ ಬೇರೆ ಮಾಹಿತಿ ಏನು ಹೇಳ್ಬೇಡ ಅಂತ ಹೇಳಿದ್ದಾರೆ ಹಂಗಾಗಿ ಅವ್ರಿಗೆ ನಾನು ಸಹಕರಿಸಬೇಕಂತ ಉದ್ದೇಶಕ್ಕೆ ನಾನು ಅದ್ರ ಬಗ್ಗೆ ಇನ್ನೂ ಮಾಹಿತಿ ಹೇಳಕ್ಕಿಲ್ಲ ಬಟ್ ಹಂಡ್ರೆಡ್ಗೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನಾವು ಏನು ತಪ್ಪು ಮಾಡಿಲ್ಲ ನಾವು ದೇವ್ರದ್ದು ಮಾಡೋ ಅವಶ್ಯಕತೆ ಇಲ್ಲ ನಾವು ಎಲ್ಲ ಆಫ್ ಇದ್ದೀವಿ ನಾವು ಒಳ್ಳೆಯ ಬಿಸ್ನೆಸ್ ಮಾಡ್ತಾ ಇದ್ದೀವಿ ನಮ್ಮ ಬಳ್ಳಾರಿಯಲ್ಲಿ ನಮ್ಮ ಬಿಸ್ನೆಸ್ಸು ಏನು ಏನು ಕತೆ ಅಂತ ಪ್ರತಿಯೊಬ್ಬರಿಗೆ ಗೊತ್ತು ನಾನು ಎಂತ ಅಯ್ಯಪ್ಪ ಸ್ವಾಮಿ ಭಕ್ತ ಅಂತ ಪ್ರತಿಯೊಬ್ಬರಿಗೂ ಗೊತ್ತು ಸಪ್ರೇಟಾಗಿ ಹೇಳೋ ಅವಶ್ಯಕತೆ ಇಲ್ಲ ಬಟ್ ನಾವು ತಪ್ಪು ಮಾಡಿಲ್ಲ ನಾವು ತಪ್ಪು ಮಾಡೋದೂ ಇಲ್ಲ ತಪ್ಪು ಮಾಡೋ ಆಲೋಚನೆ ಬರಲ್ಲ ಯಾರು ಏನು ಮಾಡಿದ್ದಾರೆ ಅನ್ನೋದು ನಮ್ಗೆ ಐಡಿಯಾ ಇಲ್ಲ ಅದಕ್ಕೆ ಅವರಿಗೆ ಎಲ್ಲ ಸಹಕಾರ ಕೊಡಂತೇಳಿದರೆ ಪ್ರತಿಯೊಂದು ವಿಚಾರದಲ್ಲಿ ನಾನೆಲ್ಲ ಸಹಕಾರ ಕೊಡ್ತೀನಿ ಏನು ನಮ್ಮ ಕಡೆಯಿಂದ ಏನು ತೊಂದರೆ ಥ್ಯಾಂಕ್ ಯು ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ